ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋದು ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಟೈಮ ಎಂಟು ಗಂಟೆ ಯಾಕೆ ಒಂದು ಐದಿಂದ ಹತ್ತು ನಿಮಿಷ ಅಷ್ಟೇ ಕಮ್ಮಿ ಇತ್ತು ರೀ. ನಾನು ಈಗ ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕಿದ್ರೆ ರೆಡಿ ಮಾಡಾಕಂತೀನಿ ನೋಡ್ರಿ. ನಾಷ್ಟಕ್ಕೆ ಅವಲಕ್ಕಿ ಮಾಡ್ಕೊಡೋಣಂತ ಅದನ್ನ ರೆಡಿ ಮಾಡಾಕತ್ತಿದ್ದು. ಆ್ಯಕ್ಚುಲಿ ಅಡುಗೆ ಇನ್ನೂ ನಿನ್ನೆ ಮಾಡಿದ್ದು ಸ್ವಲ್ಪ ಇತ್ತು ರೀ, ಅಂದ್ರೆ ಪಲ್ಯ ಚಪಾತಿ ಎಲ್ಲ ಇದ್ದು, ಆದ್ರೂ ಅದು ಈಗ ಉಣಾಕ ಒಲ್ಲ ಅನ್ಸುತ್ತೆ ರೀ ಬೆಳಗ್ಗೆ. ಆದ್ರೆ ಮಧ್ಯಾಹ್ನ ಬಿಸಿ ಮಾಡ್ಕೊಂಡು ಊಟ ಮಾಡೋಕೆ ಬರುತ್ತೆ. ಮತ್ತು ಶೇಂಗದ ಹೋಳ್ಗೆ ಮಾಡಿದ್ದಿಲ್ಲ ನಿನ್ನೆ, ಅವನು ಶೇಂಗದ ಹೋಳ್ಗಿನೂ ಅದಾವ. ಆದ್ರೆ ಈಗ ಬೆಳಗ್ಗೆ ನಾಷ್ಟಕ್ಕೆ ಸ್ವಲ್ಪ ಅವಲಕ್ಕಿ ಮಾಡಿ ಕೊಟ್ರೈತಿ ಎಲ್ಲರಿಗೆ ಅಂತ ಅವಲಕ್ಕಿನೂ ರೆಡಿ ಮಾಡಾಕಂತೀನಿ ನೋಡ್ರಿ. ಫಸ್ಟಿಗೆ ಅವಲಕ್ಕಿ ತೊಯ್ಸಿಟ್ಟು ಈ ಕಡೆ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕಿ ಕೊಟ್ರಾಯ್ತು, ಅವಲಕ್ಕಿನೂ ರೆಡಿ ಆಗುತ್ತಂತ ಅವಲಕ್ಕಿನೂ ರೆಡಿ ಮಾಡಿಬಿಟ್ಟು ಈ ಕಡೆ ನಾನು ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಬೇಕಂತ ಅದನ್ನ ನೆಲ್ಲಿಕಾಯಿ ತೊಗೊಂಡು ಹೆರ್ಚ್ಬಿಟ್ಟು ಅದನ್ನ ಜ್ಯೂಸ್ ತೆಗೆದ್ಬಿಟ್ಟು ಅದಕ್ಕೆ ನೀರು ಮಿಕ್ಸ್ ಮಾಡಿ ಕುಡಿಯೋದು ಭಾಳ ಬೆಸ್ಟ್ ರೀ. ಅಂದ್ರೆ ಒಂದೇ ನೆಲ್ಲಿಕಾಯಿ ಮಿಕ್ಸರ್ಗೆ ಹಾಕಿಬಿಟ್ರೆ ಅದು ಸಣ್ಣ ಆಗಂಗಿಲ್ಲ ಮತ್ತು ಜ್ಯೂಸ್ನೂ ಬರಂಗಿಲ್ಲಲ್ರಿ. ಹಾಗಾಗಿ ಈ ರೀತಿ ಮಾಡೋದು ಬೆಸ್ಟ್ ನೋಡ್ರಿ. ನಾನು ಒಂದು ಇನ್ಸ್ಟಾಗ್ರಾಮ್ ರೀಲ್ ಒಳಗೆ ನೋಡಿದ್ದು, ಆ್ಯಕ್ಚುಲಿ ನನಗೂ ಗೊತ್ತಿದ್ದಿತ್ತಿಲ್ಲ. ಹಾಗಾಗಿ ಇವತ್ತು ಅದೇ ರೀತಿ ರೆಡಿ ಮಾಡ್ಕೊಳಕತ್ತಿದ್ದು. ಒಂದು ದೊಡ್ಡ ಸೈಜು ನೆಲ್ಲಿಕಾಯಿ ತೊಗೊಂಡ್ಬಿಟ್ಟು ಸಣ್ಣಗೆ ತುರಿದು ಈ ರೀತಿ ಒಂದು ಚಾಣಿ ಇಟ್ಟು ಅದನ್ನ ಹಿಂಡ್ಕೊಂಬಿಟ್ರಾಯ್ತು. ನೀವು ಅರ್ಬಿ ಒಳಗಾದ್ರೂ ಹಾಕಿ ಹಿಂಡ್ಕೋಬೋದು, ಇಲ್ಲ ಚಾಣಿ ಒಳಗೆ ಹಾಕಿಬಿಟ್ಟಾದ್ರೂ ಹಿಂಡ್ಕೋಬೋದು. ಮತ್ತು ಹಿಂಡ್ಕೊಂಬಿಟ್ಟು ಇದನ್ನ ಅದು ಏನು ತುರಿದಿರ್ತೀವಲ್ರಿ ಅದನ್ನ ಬಿಸಿಲಿಗಿಟ್ಟು ಒಣಗಿಸ್ಬಿಟ್ಟು ಅದನ್ನ ಪೌಡ್ರ್ ಮಾಡಿ ನಾವು ಮೆಹಂದಿ ಎಲ್ಲ ಕಲಿಸ್ಕೊತೀವಲ್ಲ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ತಲೆಗೆ ಹಚ್ಕೊಳಕ್ಕೂ ಬರುತ್ತೆ. ಹಾಗಾಗಿ ನಾನು ಪ್ಲೇಟಿಗೆ ಹಾಕಿ ಇಟ್ಟಿದ್ದೀನಿ, ಒಣಗಿಸಾಕ ಬರುತ್ತಂತ. ಅಂದ್ರೆ ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಮಾಡ್ಬೋದು. ಏನು ನಾವು ನೆಲ್ಲಿಕಾಯಿ ಜ್ಯೂಸ್ ತಗೊಂಡಿರ್ತೀವಲ್ರಿ, ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಕುಡಿಬೇಕು. ಹುಳಿ ಅಂತೂ ಸ್ವಲ್ಪ ಜಾಸ್ತಿನೇ ಇತ್ತು ರೀ. ಅಂದ್ರೆ ಒಂದು ನೆಲ್ಲಿಕಾಯಿ ಒಳಗೆ ಒಂದು ಫುಲ್ ಗ್ಲಾಸಷ್ಟು ನೀರು ಹಾಕಬೇಕು, ಆವಾಗ ಹುಳಿ ಸ್ವಲ್ಪ ಕಮ್ಮಿ ಆಗುತ್ತೆ. ಇಲ್ಲಾಂದ್ರೆ ನಾವು ಹಂಗೆ ಕುಡಿದ್ಬಿಟ್ರೆ ಜಾಸ್ತಿ ಹುಳಿ ಇರುತ್ತೆ. ಹಾಗಾಗಿ ಹಂಗೆ ಕುಡಿಯೋಕೆ ಹೋಗಬಾರ್ದು. ಸ್ವಲ್ಪ ನೀರು ಒಂಚೂರು ಚಿಟಿಕೆಯಷ್ಟು ಉಪ್ಪು ಹಾಕಿಬಿಟ್ಟು ಕುಡಿಯೋದು ಬೆಸ್ಟ್ ರೀ. ಮತ್ತು ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಹೇರ್ ಗ್ರೋತಿಗೂ ಒಳ್ಳೆಯದು ಮತ್ತು ನಮ್ಮ ಬಾಡಿನ ಡಿಟಾಕ್ಸ್ ಮಾಡ್ತೈತೆ ಅಂತ ಹೇಳ್ತಾರೆ. ಹಾಗಾಗಿ ವಾರದಾಗ ಒಂದು ಎರಡು ಮೂರು ಸಲ ಆದರೂ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿ. ಅಂದ್ರೆ ಯಾವಾಗಲೂ ಸಿಗಂಗಿಲ್ಲ, ನೆಲ್ಲಿಕಾಯಿ ಇದ್ದಾಗ ಮಾತ್ರ ಮಾಡ್ಕೊಂಡು ಕುಡಿಯೋದ್ರಿ. ಈಗಿದ್ರೆ ನಾನು ನೆಲ್ಲಿಕಾಯಿ ಜ್ಯೂಸ್ ಕುಡಿದು ನಾಷ್ಟಾನು ಮಾಡಿಬಿಟ್ಟು ಎಲ್ಲರಿಗೆ, ಅಂದ್ರೆ ಎಲ್ಲರೂ ನಾಷ್ಟ ಮಾಡಿಬಿಟ್ಟು ಹೋದರು. ನಾನಂತೂ ಒಂದೂವರೆ ತನಕನೂ ಮೊಬೈಲ್ ನೋಡ್ಕೊತ ಕುಂತಿದ್ದೀರ. ಅಂದರೆ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು ಮತ್ತು ಸ್ವಲ್ಪ ಮೊಬೈಲ್ ನೋಡೋಟ್ಟಿಗೆ ಟೈಮ್ ಒಂದೂವರೆ ಆಗಿ ಹೋಗ್ಬಿಟ್ಟಿತ್ತು. ಮತ್ತು ಮನು ಕಾಲೇಜಿಂದ ಬಂದಾರಿ, ಇನ್ನು ಟೈಮ್ ಎರಡು ಗಂಟೆ ಆಗ ಬಂದಿತ್ತಂದ್ರೆ ಒಂದು ಒಂದೂವರೆ ಆಗಿ ಒಂದು ಸಾರಿ ಒಂದು ಗಂಟೆ ಆಗಿ ನಲ್ವತ್ತು ನಿಮಿಷ ಆಗಿತ್ತು. ಇನ್ನಿದ್ರ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇಷ್ಟೋ ತನಕ ಏನೂ ಕೆಲಸ ಮಾಡಿಲ್ಲ, ಬಟ್ಟೆನೂ ತೊಳೆದಿಲ್ಲ. ಅಂದ್ರೆ ಹೊರಗಡೆ ಬಿಸಿಲು ಬಿದ್ದಿತ್ತಿಲ್ಲ, ಸ್ವಲ್ಪ ಚಿಟಿ ಚಿಟಿ ಮಳೆ ಬಂದರ್ಗತ್ಲೆ ಆಕತ್ತಿತ್ತು. ಅರ್ಬಿ ತೊಳ್ಯಾಕು ಮನ್ಸಿದ್ದಿತ್ತಿಲ್ಲ, ಹಾಗಾಗಿ ಸುಮ್ಮನೆ ಮೊಬೈಲ್ ನೋಡ್ಕೊತ ಸ್ವಲ್ಪ ಹೊತ್ತು ಕುಂತಿದ್ದೆ. ಮತ್ತು ಮನು ಬಂದ ಕೂಡಲೇ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಹಿಟ್ಟು ಕಲಸಿಟ್ಟಿದ್ದೀನಿ. ಬೀನ್ಸ್ ಪಲ್ಯ ಮಾಡ್ಬೇಕಂತ ಬೀನ್ಸನ್ನು ಮುಂದಿನ ತುಂಬ ಎಲ್ಲ ತಗೊಂಬಿಟ್ಟು ಕಟ್ ಮಾಡಾಕಂತೀನಿ ನೋಡಿರಿ. ಇವಾಗಂತೂ ಬೀನ್ಸ್ ರೇಟ್ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಕೆ ಜಿ ಹೇಳ್ತಾರೆ, ಅಂದ್ರೆ ಮೂವತ್ತು ರೂಪಾಯಿಗೆ ಕಾಲು ಕೆ ಜಿ ಹೇಳ್ತಾರೆ. ಒಂದು ಇಪ್ಪತ್ತು ರೂಪಾಯಿ ಕೊಟ್ಟರೆ ಒಂದು ಕಾಲು ಕೆ ಜಿ ಕೊಡ್ತಾರೆ. ಅಂದ್ರೆ ಜಾಸ್ತಿ ತಂದುಬಿಟ್ರೂ ವೇಸ್ಟ್ ಆಗ್ತಾವಲ್ರಿ, ಬೇಕಂದಷ್ಟು ತಂದುಬಿಟ್ರೆ ಒಳ್ಳೆಯದು. ತಂದು ಒಮ್ಮೆ ಇಟ್ಕೊಂಡು ಅದು ಹದಿನೈದು ದಿವ್ಸಗಟ್ಟಲೆ ಯೂಸ್ ಮಾಡೋದು ಬೇಡ ಅಂತೇಳಿ ನಾನು ಒಂದು ಕಾಲು ಕೆ ಜಿ ಅಷ್ಟೇ ತಂದಿದ್ದು. ಇವಾಗಂತೂ ಚೌಳಿಕಾಯಿ ರೇಟ್ ಏನಂತಾರೆ ನಲ್ವತ್ತು ಐವತ್ತು ರೂಪಾಯಿ ಕಾಲು ಕೆ ಜಿ ಹತ್ರ. ಹಾಗಾಗಿ ಅದಕ್ಕಿಂತ ಬೆಸ್ಟ್ ಬೀನ್ಸ್ ಬೆಸ್ಟ್ ಅಂತ ಅದನ್ನೇ ತಂದಿದ್ದು. ಆ್ಯಕ್ಚುಲಿ ನಮ್ಮ ಮನೆಯೊಳಗೆ ಅಷ್ಟೊಂದು ಬೀನ್ಸ್ ಪಲ್ಯನ ಇಷ್ಟಪಡೋಂಗಿಲ್ಲ, ನನಗೆ ಇಷ್ಟ ಆಗುತ್ತಾ. ಆದರೆ ನಮ್ಮ ಮನೆಯವ್ರು ಎಲ್ಲರಿಗೂ ಚೌಳಿಕಾಯಿ ಪಲ್ಯನೇ ಜಾಸ್ತಿ ಇಷ್ಟ ಆಗೋದು. ಆದರೆ ಇವತ್ತು ಬೀನ್ಸ್ ತಂದಿದ್ದೆ ಅಲ್ರಿ, ಹಾಗಾಗಿ ಬೀನ್ಸ್ ಪಲ್ಯ ರೆಡಿ ಮಾಡಾಕಂತೀನಿ. ಈಗ ಇದ್ರ ಬೀನ್ಸ್ ಎಲ್ಲ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಸ್ಟೀಮ್ ಒಳಗೆ ಬೆನ್ಸ್ಕೊಂಡ್ಬಿಟ್ಟು ಪಲ್ಯ ಮಾಡಿಬಿಟ್ರಾಯ್ತು, ಸಖತ್ತಾಗಿರುತ್ತೆ ಟೇಸ್ಟ್. ಅಂದ್ರೆ ಹುರಿದು ಮಾಡೋಕ್ಕಿಂತ ಮತ್ತು ನೀರೊಳಗೆ ಹಾಕಿ ಕುದಿಸಿ ಮಾಡೋಕ್ಕಿಂತ ಈ ರೀತಿ ಸ್ಟೀಮ್ ಒಳಗೆ ಬೆನ್ಸ್ಕೊಂಡ್ಬಿಟ್ಟು ಮಾಡೋದು ಭಾಳ ಒಳ್ಳೆಯದ್ರಿ. ಅಂದ್ರೆ ನೀರೊಳಗೆ ಹಾಕಿ ಕುದಿಸ್ಬಿಟ್ರೆ ಏನಿಲ್ಲ, ಅದ್ರ ಸತ್ವೆಲ್ಲ ನೀರೊಳಗೆ ಹೋಗ್ಬಿಡುತ್ತೆ. ಹಾಗಾಗಿ ಸ್ಟೀಮ್ ಒಳಗೆ ಬೆನ್ಸ್ಬಿಟ್ರೆ ಟೇಸ್ಟ್ನು ಚಲೋ ಇರುತ್ತೆ. ಮತ್ತು ಹುರಿದು ಮಾಡಿಬಿಟ್ರೆ ಒಂಥರ ಸ್ಮೆಲ್ ಬಂದಂಗೆ ಆಗುತ್ತೆ ರೀ. ಹಾಗಾಗಿ ಈ ರೀತಿ ಬೆನ್ಸ್ಬಿಟ್ಟು ಮಾಡೋದು ಬೆಸ್ಟ್. ಈಗ ನಾನು ಸ್ಟೀಮ್ ಒಳಗೆ ಒಂದು ನಾಲ್ಕೈದು ನಿಮಿಷ ಬೆನ್ಸ್ಕೊಂಡಿದ್ದೆ ರೀ. ಈ ರೀತಿ ಸಾಫ್ಟಾಗಿ ಬೆಂದಿದ್ದು. ಇನ್ನು ಸಿಂಪಲ್ಲಾಗಿ ಒಂದು ಒಗ್ಗರಣೆ ಹಾಕಿಬಿಟ್ರೆ ಆಯಿತು, ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಒಗ್ಗರಣೆ ಏನೈತಿಲ್ಲ, ಒಂದು ಬಾಣಲಿ ಕಾಸಕ್ಕಿಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಮತ್ತು ಕಡಲೆಬ್ಯಾಳೆ, ಉದ್ದಿನ ಬ್ಯಾಳೆ ಮತ್ತು ಸ್ವಲ್ಪ ಜೀರಿಗೆ, ಸಾಸ್ವೆ ಹಾಕಿಬಿಟ್ಟು ಹುರ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಕರ್ಬೇವು ಸೊಪ್ಪು ಮತ್ತು ಕಟ್ ಮಾಡಿದ್ದ ಮೆಣಸಿನ್ಕಾಯಿ ರೀ. ಇದಕ್ಕೆ ಖಾರ ಪುಡಿ ಹಾಕಿ ಮಾಡೋಕ್ಕಿಂತ ಮೆಣಸಿನ್ಕಾಯಿ ಹಾಕಿ ಮಾಡಿಬಿಟ್ರೆ ಟೇಸ್ಟ್ ಆಗೋದು. ಈಗ ಮೆಣಸಿನ್ಕಾಯಿ, ಕರ್ಬೇವು ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಉಳ್ಳಾಗಡ್ಡಿ ಹಾಕಾಕಂತೀನಿ ನೋಡಿರಿ. ಉಳ್ಳಾಗಡ್ಡಿ ಬೇಕಂದ್ರೆ ಹಾಕ್ಬೋದು, ಉಳ್ಳಾಗಡ್ಡಿ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ನೂ ಮಾಡ್ಬೋದು. ಅಂದ್ರೆ ಕೆಲವೊಬ್ಬರು ಉಳ್ಳಾಗಡ್ಡಿ ತಿನ್ನಂಗಿಲ್ಲಲ್ರಿ. ಉಳ್ಳಾಗಡ್ಡಿ ತಿನ್ಲಿಕ್ಕಂದ್ರೆ ಬರೀ ನಾವು ಒಗ್ಗರಣೆಗೆ ಹಸಿ ಮೆಣಸಿನ್ಕಾಯಿ ಮತ್ತು ಕರ್ಬೇವು ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬೆನ್ಸಿಟ್ಟಿದ್ದ ಬೀನ್ಸ್ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಈಗ ನಾನು ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೊಂಡು ಆಮೇಲೆ ಕುದಿಸಿಟ್ಟಿದ್ದ ಬೀನ್ಸ್ ಹಾಕಿಬಿಟ್ಟು ಚಲೋತ್ನಾಗ ಒಂದು ಎರಡು ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಗ್ಯಾಸ ಜಾಸ್ತಿ ಅಂದರೆ ಉರಿ ಜಾಸ್ತಿ ಇಟ್ಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಎಲ್ಲ ಚಲೋತ್ನಾಗ ಫ್ರೈ ಆದರ್ಗತ್ಲೆ ಆಗ್ತಾವೆ. ಆಮೇಲೆ ಒಂದು ಬಟ್ಲಷ್ಟು ತೆಂಗಿನಕಾಯಿ ತುರಿ ಹಾಕ್ಬೇಕ್ರಿ. ನಮ್ಮ ಕಡೆ ಮಾತ್ರ ಈ ರೀತಿ ಪಲ್ಯ ಜಾಸ್ತಿ ಯಾರೂ ಮಾಡೋಂಗಿಲ್ಲ. ನಮ್ಮ ಕಡೆಯವ್ರಂತೂ ಬೈತಾ ಇರ್ಬೇಕಂತಿನ್ನ ಈ ರೀತಿ ಪಲ್ಯ ಯಾರು ಮಾಡ್ತಾರೋ ಅಂತೇಳಿ. ಅಂದ್ರೆ ನಮ್ಮ ಕಡೆ ಜಾಸ್ತಿ ಈ ರೀತಿ ಕೊಬ್ಬರಿ ಎಲ್ಲ ಹಸಿ ಕೊಬ್ಬರಿ ಹಾಕಿ ಮಾಡೋಂಗಿಲ್ಲ ರೀ. ಆದರೆ ನನಗೆ ಎಲ್ಲ ರೀತಿ ಮಾಡೋಕ್ಕೂ ಇಷ್ಟ ಆಗುತ್ತೆ ಮತ್ತು ತಿನ್ನೋಕ್ಕೂ ಇಷ್ಟ ಆಗುತ್ತೆ.
ಈಗ ಕೊಬ್ಬರಿ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರಾಯ್ತು, ಮಸ್ತಾಗಿ ಬೀನ್ಸ್ ಪಲ್ಯ ರೆಡಿ ಆಗುತ್ತೆ ನೋಡ್ರಿ. ಚಪಾತಿಗಂತೂ ಭಾಳ ಮಸ್ತ್ ಆಗುತ್ತೆ ರೀ ಬೀನ್ಸ್ ಪಲ್ಯ, ನನಗೂ ಜಾಸ್ತಿ ಇಷ್ಟ ಆಗುತ್ತೆ ಈ ರೀತಿ ಮಾಡಿದ್ದು. ಈಗಿದ್ರೆ ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಚಪಾತಿ ಅಷ್ಟು ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಫಸ್ಟಿಗೆ ಹಿಟ್ಟು ಕಲಸಿಟ್ಟಿದ್ದೆ, ಅದನ್ನು ನೆಂದಿತ್ತ. ಚಪಾತಿ ಅಷ್ಟು ಮಾಡಿಬಿಟ್ರೆ ಕೆಲಸ ಮುಗೀತು ನಾ ಅಡುಗೆ ಕೆಲಸ. ಅಂದರೆ ಒಟ್ಟಿಗೆ ಮಾಡಿಬಿಟ್ರಾಯ್ತು, ಸಂಜೆಗೆ ಮತ್ತೆ ಎಲ್ಲಿ ಮಾಡೋದಂತ ಈಗ ಅದು ಹಿಟ್ಟು ಎಷ್ಟು ಕಲಸಿದ್ದೆ ಅಲ್ರಿ ಅಷ್ಟೆಲ್ಲ ಚಪಾತಿ ಮಾಡಿ ಇಟ್ಟೆ ನೋಡಿರಿ. ಅದೊಂದು ಕೆಲಸ ಮುಗೀತು. ಆದರೆ ನಾನು ಅಡುಗೆ ಮಾಡಿ ಇಟ್ಟಾಗ ಯಾರೂ ಜಾಸ್ತಿ ಇಷ್ಟಪಟ್ಟು ಉಣಂಗೇ ಇಲ್ಲ ರೀ. ಅಂದ್ರೆ ನಾನು ಅಡುಗೆ ಮಾಡ್ಲಾರ್ದಾಗ ಎಲ್ಲರಿಗೂ ಫುಲ್ ಹೊಟ್ಟೆ ಹಸ್ದು ಬಿಟ್ಟಿರ್ತೈತಿ. ಅಡುಗೆ ಮಾಡಿ ಇಟ್ಟಾಗ ಏನೈತಲ್ಲ ಯಾರಿಗೂ ಜಾಸ್ತಿ ಹೊಟ್ಟೆನೇ ಹಸಂಗಿಲ್ಲ ಅನ್ಸುತ್ತೆ, ಆ ಥರ ಮಾಡ್ತಾ ಇರ್ತಾರೆ. ಇದ್ರ ಲಾಸ್ಟಿಗೆ ಒಂದು ದೊಡ್ಡ ದಿಪ್ಪಗೆ ಚಪಾತಿ ಮಾಡಿಬಿಟ್ಟು ಫಸ್ಟಿಗೆ ನಾಯಿ ಮರಿಗಳಿಗೆ ಹಾಕಿ ಬಂದ್ರೈತಂತ ಹಾಕಕ್ಕೆ ಬಂದಿದ್ದೀನಿ ನೋಡ್ರಿ. ಆಮೇಲೆ ನಾನು ಊಟ ಮಾಡ್ಕೊತ ಕುಂತ್ರಾಯ್ತು. ನಾವು ಊಟ ಮಾಡ್ಕೊತ ಕುಂತ್ರೆ ಪಾಪ ಅವಕ್ಕೂ ಹಶುವಾಗಿರ್ತೈತಲ್ಲ, ಹಂಗಾಗಿ ಫಸ್ಟಿಗೆ ನಾಯಿ ಮರಿಗಳಿಗೆ ಹಾಕಿ ಬಂದ್ರೈತಂತೇಳಿ ಬಂದ ಕೂಡಲೇ ಸೌಂಡ್ ಮಾಡಿದ ತಕ್ಷಣ ಎರಡು ಓಡ್ಕೊತ ಬರ್ತಾರೆ. ಅದೇ ಒಂದು ಖುಷಿ ಆಗುತ್ತಲ್ಲ. ಎಲ್ಲರೂ ಹೊರಗೆ ಹೊಂಟ್ರೂ ಅಷ್ಟೇ ಬಾಲ ಅಲ್ಲಾಡ್ಸೋಂತ ನಮ್ಮ ಹತ್ರನೇ ಬರ್ತಾವೆ, ಅದೇ ನೋಡೋಕೆ ಖುಷಿ ಆಗುತ್ತೆ. ನನಗೂ ಪ್ರಾಣಿಗಳಂದರೆ ಇಷ್ಟ ರೀ, ಆದರೆ ಜಾಸ್ತಿ ಹತ್ರ ಹೋಗಿ ಕೇರ್ ಮಾಡೋಂಗಿಲ್ಲ, ದೂರಿಂದನೇ ಪ್ರೀತಿ ತೋರಿಸ್ತೀನಿ ಅಷ್ಟೇ. ಈಗಿದ್ರೆ ನಾಯಿಗೆ ಚಪಾತಿ ಹಾಕಿ ಬಂದುಬಿಟ್ಟು ಇನ್ನು ನಾನು ಮತ್ತೆ ಮನಗೂ ಪ್ಲೇಟ್ ಹಚ್ಚಿ ಕೊಟ್ರಾಯ್ತಂತ ರೆಡಿ ಮಾಡಾಕಂತೀನಿ ನೋಡ್ರಿ. ಮಸ್ತಾಗಿ ಬೀನ್ಸ್ ಪಲ್ಯ ಮತ್ತು ನಿನ್ನೆ ಮಾಡಿದ್ದು ಆಲೂ ಗ್ರೇವಿ ಇತ್ತು ಒಂದು ಸ್ವಲ್ಪ, ಹಾಗಾಗಿ ಅದನ್ನ ವೇಸ್ಟ್ ಮಾಡೋಕ್ಕಿಂತ ಈಗ ತಿಂದ್ಬಿಟ್ರಾಯ್ತಂತ ಪ್ಲೇಟಿಗೆ ಹಾಕಿ ಮನಗೂ ಕೊಟ್ಬಿಟ್ಟು ನಾನು ಊಟ ಮಾಡ್ಬೇಕಂತ ಪ್ಲೇಟ ರೆಡಿ ಮಾಡಾಕಂತೀನಿ ನೋಡ್ರಿ. ಮನಗಂತೂ ಈ ರೀತಿ ಚಟ್ನಿ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮೊನ್ನೆ ಅದು ಇದಕ್ಕೆ ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ರೆಡಿ ಮಾಡ್ಕೊಂಡಿದ್ದಲ್ರಿ, ಅದನ್ನೇ ನಾನು ಫ್ರಿಜ್ ಒಳಗೆ ಇಟ್ಟಿದ್ದೆ. ಫ್ರಿಜ್ ಒಳಗೆ ಇಟ್ಬಿಟ್ರೆ ಒಂದು ತಿಂಗಳ ತನಕ ಬರುತ್ತೆ. ಹಾಗಾಗಿ ಈಗ ಪ್ಲೇಟ್ ಹಚ್ಕೊಂಡು ಊಟ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಟೈಮ್ ಇದ್ರೆ ನಾಲ್ಕು ಗಂಟೆ ಆಗಿತ್ತ. ಇನ್ನಿದ್ರೆ ನಾಳೆ ನಾಷ್ಟಕ್ಕಿದ್ರೆ ಇಡ್ಲಿ ಮಾಡ್ಬೇಕಂತ ಅದನ್ನೇ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನಾಳೆ ಇಡ್ಲಿ ದೋಸೆ ಮಾಡೋದಿದ್ರೆ ಇವತ್ತನ ಅದು ಕೆಲಸ ಸ್ಟಾರ್ಟ್ ಮಾಡಿಬಿಡ್ಬೇಕು. ಮತ್ತು ಈ ರೀತಿ ಇಡ್ಲಿ ವಡ ಮಾಡಿಬಿಟ್ರಂತೂ ಸಖತ್ತಾಗಿರುತ್ತೆ ರೀ. ಅಂದ್ರೆ ಹೊರಗಡೆ ಹೋಗೋ ಟೆನ್ಷನ್ನೇ ಇರೋಂಗಿಲ್ಲ ನಮಗೆ. ಅಂದ್ರೆ ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಮನೆಯೊಳಗೆ ಒಂದೂವರೆ ತಾಸು ಒಳಗಡೆ ಇಡ್ಲಿ ವಡ ಸಾಂಬಾರು ಚಟ್ನಿ ಎಲ್ಲ ಮಾಡಿಬಿಡ್ಬೋದು. ಅಂದ್ರೆ ಒಬ್ಬರೇ ಮಾಡ್ಬೋದು, ಅಷ್ಟು ಸಿಂಪಲ್ಲಾಗಿರುತ್ತೆ ರೀ. ನನಗಂತೂ ಮಾಡೋಕ್ಕೆ ಜಾಸ್ತಿ ಖುಷಿನೂ ಆಗುತ್ತೆ ಮತ್ತು ಮನ್ಯಾಗ ತಿನ್ನೋಕೆ ಜಾಸ್ತಿ ಇಷ್ಟನೇ ಆಗುತ್ತೆ. ಹಾಗಾಗಿ ಈಗ ನಾಳೆ ಇಡ್ಲಿ ಮಾಡ್ಬೇಕಂತ ಈಗಿದ್ರೆ ಇಡ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳಕ್ಕೆ ಎರಡು ಗ್ಲಾಸಷ್ಟು ನಾನಿಲ್ಲಿ ಅಕ್ಕಿ ರವೆ ತೊಗೊಂಡಿದ್ದೀನಿ ನೋಡ್ರಿ. ಅಂದ್ರೆ ನಾನು ಮನೆಯೊಳಗನ ಅಕ್ಕಿನ ತೊಳೆದು ಹಾಕಿ ಗಿರಣಿಗೆ ರವೆ ಮಾಡಿಸ್ಕೊಂಬಂದು ಇಟ್ಟಿರ್ತೀನಿ. ಭಾಳ ದಿವಸ ಆಯಿತು, ಎರಡು ತಿಂಗಳೇನು ಆಗಿ ಹೋಯ್ತು ರೀ. ಅಂದ್ರೆ ಒಂಚೂರು ಹಾಳಾಗಂಗಿಲ್ಲ ರೀ, ಒಂದು ಆರು ತಿಂಗಳ ತನಕ ಆರಾಮ್ಸೆ ಇಟ್ಕೋಬೋದು. ಈಗ ನಾನು ಎರಡು ಗ್ಲಾಸಷ್ಟು ಅಕ್ಕಿ ರವೆ ತೊಗೊಂಡ್ಬಿಟ್ಟು ಇಟ್ಟಿದ್ದೀನಿ ರೀ. ಅದು ತೊಳೆದ್ಬಿಟ್ಟು ಇಡಬೇಕಾಗುತ್ತೆ. ಮತ್ತು ಈ ಕಡೆ ಒಂದು ಗ್ಲಾಸಷ್ಟು ನಾನಿಲ್ಲಿ ಉದ್ದಿನಬೇಳೆ ಹಾಕಾಕಂತೀನಿ ರೀ ತೊಳ್ಯಾಕ್ರಿ. ಅಂದ್ರೆ ಇದು ಇಡ್ಲಿ ಮಾಡೋಕೆ ಅಷ್ಟೇ ಅಲ್ರಿ, ಇದ್ರೊಳಗೆ ಕಾಲು ಭಾಗದಷ್ಟು ನಾನು ಇಡ್ಲಿ ಮಾಡೋಕೆ ಬಳಸ್ತೀನಿ. ಉಳ್ದಿದ್ದೇನೈತಲ್ಲ ವಡ ಮಾಡೋಕೆ ಯೂಸ್ ಮಾಡ್ಕೊತೀನಿ. ಅಂದ್ರೆ ಒಂದೇ ಸಲಕ್ಕೆ ಅದು ಬ್ಯಾಳಿ ನೆನೆಸಿ ರುಬ್ಬಿಟ್ಬಿಟ್ರೆ ಬೆಳಗ್ಗೆ ಕೆಲಸ ಈಜಿ ಆಗುತ್ತೆ ರೀ. ಮತ್ತು ಅದನ್ನ ರುಬ್ಬಿ ರೆಡಿ ಮಾಡ್ಕೊಳಕ್ಕೆ ಟೈಮ್ ಜಾಸ್ತಿ ಹೋಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ನಾನು ಇಡ್ಲಿ ಮಾಡಮ್ದಾಗ ಏನು ಉದ್ದಿನಬೇಳೆ ನೆನ್ಸಾಕ ಇಟ್ಟಿರ್ತೀನಲ್ಲ, ಅದ್ರೊಳಗೆ ನಾನು ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು ಹಿಟ್ಟು ರೆಡಿ ಮಾಡಿ ಇಡ್ತೀನಿ. ಬೆಳಗ್ಗೆ ವಡ ಮಾಡೋಕೆ ಈಜಿ ಆಗುತ್ತಂತೆ.
ಈಗ ಎರಡು ಒಂದೆರಡು ಸಲ ಸ್ವಚ್ಛಗೆ ತೊಳೆದ್ಬಿಟ್ಟು ಸ್ವಲ್ಪ ಜಾಸ್ತಿ ನೀರು ಹಾಕಿ ನೆನ್ಸಾಕಿಡ್ಬೇಕ್ರಿ. ಈ ಕಡೆ ಏನೈತಲ್ಲ ಒಂದು ಗ್ಲಾಸ್ ಒಳಗೆ ಮುಕ್ಕಾಲು ಗ್ಲಾಸ್ ಅಷ್ಟು ನಾನಿಲ್ಲಿ ಅವಲಕ್ಕಿ ಅಥವಾ ಅನ್ನ ಯಾವುದಾದ್ರೂ ತೊಗೋಬೋದು. ಇಲ್ಲ ನಾನು ಅನ್ನ ಇದ್ದಿತ್ತಿಲ್ಲ ಅಂತ ಅವಲಕ್ಕಿನ ತೊಗೊಂಡ್ಬಿಟ್ಟು ಇಟ್ಟಿದ್ದೀನಿ. ಅಂದ್ರೆ ರುಬ್ಬ ಮುಂದಾಗ ತೊಳೆದು ಅದನ್ನ ರುಬ್ಬಿ ಇದಕ್ಕೆ ಮಿಕ್ಸ್ ಮಾಡೋಕೆ ಬರುತ್ತೆ. ಈಗ ಉದ್ದಿನ ಬೇಳೆ ಮತ್ತು ಇಡ್ಲಿ ರವೆ ಎರಡು ತೊಳೆದ್ಬಿಟ್ಟು ಒಂದು ಎರಡು ಮೂರು ತಾಸು ನೆನೆಸಿದ್ರೆ ಸಾಕಾಗುತ್ತೆ ರೀ. ನಾನೀಗ ನಾಲ್ಕು ಗಂಟೆಗೆ ನೆನೆಸಿದ್ದೀನಿ. ಅಂದರೆ ಯಾವಾಗ ನಮ್ಮ ಮನ್ಸಿಗೆ ಬರುತ್ತಲ್ಲ ಸಂಜೆ ಮುಂದಾಗ ಮನ್ಕೊಳಕ್ಕಿಂತ ಮುಂಚೆ ರುಬ್ಬಿಡಾಕೆ ಬರುತ್ತೆ. ಹಾಗಾಗಿ ಅದನ್ನ ಎರಡು ಇಟ್ಬಿಟ್ಟು ನನ್ನ ಮಗಳಿದ್ರೆ ಈಗ ಪಾನಿಪುರಿ ಮತ್ತು ಮ್ಯಾಗಿ ಮಾಡ್ಕೊಂಡು ತಿನ್ನಾಕತ್ತಿದ್ಲ, ಅದನ್ನೇ ಬೈಯಾಕತ್ತಿದ್ದೆ. ನಾನಿಲ್ಲಿ ಕಷ್ಟಪಟ್ಟು ಪಲ್ಯ ಮತ್ತು ಚಪಾತಿ ಎರಡೂ ಮಾಡಿದ್ದೀನಿ. ನೀ ಕಾಲೇಜಿಂದ ಬಂದು ಊಟ ಮಾಡ್ತೆ ಅಂತೇಳಿ ಇದನ್ನೆಲ್ಲ ಬಿಟ್ಟು ನೀನು ಪಾನಿಪುರಿ ಮ್ಯಾಗಿ ಮಾಡಿಕೊಂಡು ತಿನ್ನಾಕತ್ತಿ ಅಂತ ಬೈಯಾಕತ್ತಿದ್ದೆ ರೀ. ಅಂದರೆ ಮಕ್ಕಳು ಹಂಗೆ ನೋಡ್ರಿ, ನಾವು ಏನು ಮಾಡ್ತೀವಲ್ಲ ಅದನ್ನ ಇಷ್ಟನೇ ಆಗಂಗಿಲ್ಲ. ಮುಂದೊಂದು ಸಲ ಗೊತ್ತಾಗುತ್ತಾ, ಆದ್ರೆ ಇವಾಗ ಅವ್ರಿಗೆ ಏನು ಇಷ್ಟ ಆಗುತ್ತಲ್ಲ, ಬಾಯಿಗೆ ಏನು ತಿನ್ಬೇಕು ಅನ್ಸುತ್ತಲ್ಲ ಅದನ್ನೇ ಮಾಡ್ಕೊಂಡ್ಬಿಟ್ಟು ತಿಂತಾ ಇರ್ತಾರೆ. ಮಕ್ಕಳಂದ್ರೆ ಹಂಗೆ ಅಲ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ. ಅವ್ರಿಗೆ ಏನು ಇಷ್ಟ ಅಲ್ಲ ಅದನ್ನೇ ಮಾಡ್ಕೊಂಡು ತಿಂತಾ ಇರ್ತಾರೆ. ನಾನಿದ್ರೆ ಗ್ರೀನ್ ಚಟ್ನಿ ಅದು ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನೇ ಗ್ರೀನ್ ಚಟ್ನಿ ಮತ್ತು ಅದಕ್ಕೆ ಸ್ವಲ್ಪ ಬೆಲ್ಲ, ಇಲ್ಲಾಂದ್ರೆ ಸ್ವೀಟ್ ಚಟ್ನಿ ಇದ್ಬಿಟ್ರೆ ಎರಡೂ ಒಂದೆರಡು ಎರಡು ಚಮಚ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕಿಬಿಟ್ರೆ ಆಯಿತು. ಸ್ವಲ್ಪ ಜೀರಿಗೆ ಪುಡಿ, ಧನಿಯಾ ಪುಡಿ ಮತ್ತು ಉಪ್ಪು ಹಾಕಿಬಿಟ್ರೆ ಆಯಿತು, ಪಾನಿ ರೆಡಿ ಆಗೇ ಬಿಡುತ್ತೆ ರೀ. ಹಾಗಾಗಿ ಅವರಿಗೆ ಮಾಡೋಕೆ ಈಸಿ ಆಗಿಬಿಡುತ್ತೆ. ಎಲ್ಲ ರೆಡಿ ಮಾಡಿಕೊಂಡು ತಿನ್ನೋದಂದ್ರೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಈಗಿದ್ರೆ ಗ್ರೀನ್ ಚಟ್ನಿ ಮತ್ತು ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಅದು ಆಮ್ಚೂರು ಪುಡಿ ಅಥವಾ ಹುಣಸೆಹಣ್ಣು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ರೆ ಅದು ಪಾನಿಪುರಿ ಪಾನಿನೂ ರೆಡಿ ಆಗುತ್ತೆ ನೋಡಿರಿ. ಫಸ್ಟಿಗೆ ಮ್ಯಾಗಿ ಮಾಡಿದ್ಲು, ಆಮೇಲೆ ಪುರಿ ಅಷ್ಟು ಮಾಡ್ಬೇಕಂತ ಅದನ್ನೂ ರೆಡಿ ಮಾಡಿಬಿಟ್ಟು ಮತ್ತು ಅವ್ರ ಪಪ್ಪ ಕೇಳಿದ್ಲು, ಪಪ್ಪ ನೀವು ತಿಂತೀರಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡಲಿ ಅಂತೇಳಿ. ಹಾಂ ಮಾಡಂತ ಅಂದ ಕೂಡಲೇ ನಮ್ಮ ಮನೆಯವರು ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ನೋಡಿರಿ. ಅವರು ಮಕ್ಳಂಗೆ ಆಗಿಬಿಡ್ತಾರೆ. ಅಂದರೆ ಪಾನಿಪುರಿ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ರೀ. ಅಂದರೆ ಇದಕ್ಕೆ ನಾವು ಏನಂತಾರೆ, ಬರೀ ಪಾನಿ ಮತ್ತು ಪುರಿ ಅಷ್ಟೇ ರೀ, ಅದಕ್ಕೆ ಪಲ್ಯ ಗಿಲ್ಯ ಏನೂ ಇರಂಗಿಲ್ಲ. ಆದರೂ ಟೇಸ್ಟ್ ಇರುತ್ತೆ. ನಾನು ಒಂದು ನಾಲ್ಕೈದು ತಿಂದೆ ರೀ, ಚಲೋ ಇರುತ್ತೆ. ಆದ್ರೆ ಅಡ್ಗೆ ಮಾಡಿದ್ದೆ ಅಡ್ಗೆ ಎಲ್ಲ ವೇಸ್ಟ್ ಆಗುತ್ತಂತ ನಮ್ಮ ಮೈಂಡ್ಸೆಟ್ ಇರುತ್ತಲ್ಲ ರೀ. ಹಾಗಾಗಿ ಕೆಲವೊಂದು ಸಲ ಸಿಟ್ಟು ಮಾಡ್ಕೋದಾಗುತ್ತೆ. ಆದರೆ ಹೇಳ್ತಾ ಇರ್ತೀವಿ ಊಟ ಮಾಡಿರಿ ಚಪಾತಿ ಪಲ್ಯ ಅಂತಂದ್ರೂ ಅವರಿಗೆ ಕೆಲವೊಂದು ಸಲ ಇಷ್ಟ ಆಗಂಗಿಲ್ಲ. ಅದನ್ನೇನು ವೇಸ್ಟ್ ಆಗಲ್ಲ ಬಿಡ್ರಿ, ಮತ್ತು ನಾಳೆ ಅದನ್ನೇ ಕೊಡಾಕೆ ಬರುತ್ತೆ. ಈಗಿದ್ರೆ ಸ್ವಲ್ಪ ಏನಂತಾರು, ಉದ್ದಿನ ಬೇಳೆ ಮತ್ತು ರವೆ ನೆನೆಸಿಟ್ಟಿದ್ದಲ್ರಿ, ರವೆ ಒಳಗಿನ ಪೂರ್ತಿಯಾಗಿ ನೀರೆಲ್ಲ ತಕ್ಕೊಂಡು ಬಿಡಬೇಕು. ಅಂದ್ರೆ ಅದ್ರೊಳಗಿನ ನೀರೆಲ್ಲ ತೆಗೆದ್ಬಿಟ್ಟು ಇಟ್ಟಿದ್ದೀನಿ ರೀ. ಈ ಕಡೆ ಏನು ಉದ್ದಿನ ಬೇಳೆ ನೆನ್ಸಾಕ ಇಟ್ಟಿದ್ದಲ್ರಿ, ಅದನ್ನ ರುಬ್ಬಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಟೈಮಿಗೆ ಎಂಟು ಗಂಟೆ ಆಗಿತ್ತು, ಅಡ್ಗೆನೂ ಇತ್ತು, ಊಟನೂ ಯಾರೂ ಮಾಡಲಿಲ್ಲ. ಹಾಗಾಗಿ ಅದನ್ನ ರುಬ್ಬಿ ಇಟ್ಬಿಟ್ರಾಯ್ತು ಅಂತ ನಾನು ರುಬ್ಬಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಏನು ಉದ್ದಿನ ಬೇಳೆ ನೆನೆಸಿರ್ತೀವಲ್ರಿ, ಫಸ್ಟೇ ನೀರೆಲ್ಲ ತೆಗೆದ್ಬಿಟ್ಟು ಆಮೇಲೆ ಅದು ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕಾಗುತ್ತೆ ರೀ. ಜಾಸ್ತಿ ನೀರು ಹಾಕಿ ರುಬ್ಕೊಳಕ್ಕೆ ಹೋಗಬಾರ್ದು. ಈ ರೀತಿ ನೀವು ವಡ ಮಾಡಿಬಿಟ್ರೆ ಹೋಟೆಲ್ಗಿಂತ ಸಖತ್ತಾಗಿರುತ್ತೆ ರೀ, ಕ್ರಿಸ್ಪಿಯಾಗಿ ಹೊರಗಡೆ ಮತ್ತು ಟೇಸ್ಟ್ ಅಂತೂ ಮಸ್ತ್ ಇರುತ್ತೆ.
ಈಗಿದ್ರೆ ನಾನು ಅದು ಉದ್ದಿನಬೇಳೆ ಸ್ವಲ್ಪ ನೀರು ಹಾಕಿ ಚಲೋತ್ನಾಗೆ ರುಬ್ಕೋಬೇಕಾಗುತ್ತೆ. ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಭಯನೂ ಆಗ್ತಾ ಇರ್ತೈತಿ. ಮಿಕ್ಸರ್ ಅಂದರೆ ರುಬ್ಬ ಮುಂದಾಗ್ರಿ ಜಾಸ್ತಿ ಕ್ವಾಂಟಿಟಿ ಹಾಕಿಬಿಟ್ರೆ ಲೈಟ್ನೂ ಈ ರೀತಿ ಸ್ವಲ್ಪ ಅದು ಹತ್ತೋದು ಆರೋದು ಮಾಡಾಕತ್ತಿತ್ತು, ಏನು ಪ್ರಾಬ್ಲಮ್ ಆಕೈತೆ ಅಂತ ಅನ್ನಿಸ್ತಾ ಇರ್ತೈತಿ. ಅಂದರೆ ನಮ್ಮ ಮನೆಯವ್ರಂತೂ ನೋಡಿಬಿಟ್ರೆ ಭಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಬುದು ಬಾ, ಎಷ್ಟು ಹಾಕಿದ್ದು ಅಂತೇಳಿ. ಈಗಿದ್ರೆ ಅದು ಜಾಸ್ತಿ ಗಟ್ಟಿಯಾಗಿತ್ತಲ್ಲ, ಮಿಕ್ಸರ್ ಫುಲ್ ಸೌಂಡ್ ಬರಾಕತ್ತಿತ್ತು. ಹಾಗಾಗಿ ಮತ್ತೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಚಲೋತ್ನಾಗೆ ಫುಲ್ ನೈಸಾಗೆ ರುಬ್ಕೋಬೇಕಾಗುತ್ತೆ ರೀ ವಡ ಮಾಡೋಕೆ. ಹಾಗಾಗಿ ಮತ್ತೆ ಸ್ವಲ್ಪ ನೀರು ಹಾಕಿಬಿಟ್ಟು ಈಗ ರುಬ್ಬಿ ತೊಗೊಂಡಿದ್ದೀನಿ ನೋಡಿರಿ. ಫುಲ್ ಮಿಕ್ಸರ್ ಫುಲ್ ಆಗಿಬಿಟ್ಟಿತ್ತು. ಯಾವಾಗಲೂ ಇಷ್ಟು ಹಾಕಿ ರುಬ್ಬಕ್ಕೆ ಹೋಗಬಾರ್ದು, ಆದರೆ ಮತ್ತೆ ಎರಡೆರಡು ಸಲ ಎಲ್ಲಿ ರುಬ್ಬೋದಂತ ನಾನು ಫಸ್ಟಿಗೆ ಹಾಕಿಬಿಟ್ಟಿದ್ದೆ, ಮತ್ತಿನ್ನು ತೆಗೆದು ಎಲ್ಲಿ ರುಬ್ಬೋದಂತ ಹಂಗೆ ರುಬ್ಬಿಟ್ಟು ತೊಗೊಂಡೆ ನೋಡಿರಿ. ಯಾವಾಗಲೂ ನಾವು ಇಡ್ಲಿಗೆ ಹಾಕೋ ಮುಂದಾಗಾದರೂ ಅಷ್ಟೇ, ವಡ ಮಾಡೋ ಮುಂದಾಗಾದರೂ ಅಷ್ಟೇ, ಉದ್ದಿನಬೇಳೆ ರುಬ್ಬಿದಾಗ ಈ ರೀತಿ ಅದು ತೇಲ್ಬೇಕ್ರಿ, ಅವಾಗ ಅದು ಸಾಫ್ಟ್ ಆಗೈತೆ ಅಂತ ಗೊತ್ತಾಗುತ್ತೆ ನೀರೊಳಗೆ ಹಾಕಿದ ತಕ್ಷಣ. ಉದ್ದಿನಬೇಳೆ ರುಬ್ಕೊಂಡ್ಬಿಟ್ಟು ಇದೇನು ನಾವು ಅಕ್ಕಿ ರವಾನ ಅದು ನೆನೆಸಿ ನೀರೆಲ್ಲ ತೆಗೆದ್ಬಿಟ್ಟು ಇಟ್ಟಿರ್ತೀವಲ್ರಿ, ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ ಹಿಟ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಕಡೆ ಅದು ಇನ್ನಷ್ಟು ಉದ್ದಿನಬೇಳೆ ಹಿಟ್ಟಿತ್ತಲ್ಲ, ಅದನ್ನ ಬೇರೆ ಬೊಗಣಿಗೆ ಎತ್ತಿ ಇಟ್ಟಿದ್ದೀನಿ. ಅದರಿಂದ ನಾನು ಬೆಳಗ್ಗೆ ವಡ ಮಾಡ್ಕೊತೀನಿ ರೀ. ಈಗಿದ್ರೆ ಅದು ಒಂದು ಮುಕ್ಕಾಲು ಗ್ಲಾಸಷ್ಟು ಅವಲಕ್ಕಿ ಏನು ತೊಗೊಂಡಿದ್ದೆ ಅಲ್ರಿ, ಅದನ್ನ ತೊಳೆದ್ಬಿಟ್ಟು ಇಟ್ಟಿದ್ದೆ. ಅದನ್ನು ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿ ಇದು ಇಡ್ಲಿ ರವಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಅಂದರೆ ನಾಳೆ ಇಡ್ಲಿ ಮಾಡೋದಂದ್ರೆ ಇವತ್ತಿಷ್ಟೆಲ್ಲ ಕೆಲಸ ರೆಡಿ ಮಾಡಿ ಇಡ್ಬೇಕ್ರಿ, ಬೆಳಗ್ಗೆ ಈಜಿ ಆಗಿಬಿಡುತ್ತೆ ಕೆಲಸ. ಹಾಗಾಗಿ ಈಗ ಉದ್ದಿನ ಸಾರಿ ಅವಲಕ್ಕಿನ ತೊಳೆದು ಇಟ್ಟಿದ್ದೆ ಅಂದರೆ ಸ್ವಲ್ಪ ನೀರು ಹಾಕಿ ಈ ರೀತಿ ಗಟ್ಟಿಯಾಗೆ ತೊಗೋಬೇಕಾಗುತ್ತೆ. ಅಂದರೆ ಜಾಸ್ತಿ ನೀರು ಹಾಕಿ ಅಳಸೆಲ್ಲ ಮಾಡ್ಕೋಬಾರ್ದು, ಸ್ವಲ್ಪ ನೀರು ಹಾಕಿ ಈ ರೀತಿ ರುಬ್ಬಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಚಲೋತ್ನಾಗ ಕೈಲೇ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಚಮಚಲ್ಲಾದರೂ ಮಿಕ್ಸ್ ಮಾಡ್ಕೋಬೋದು, ಕೈಲೇ ಮಾಡಿಬಿಟ್ರೆ ಪರ್ಫೆಕ್ಟಾಗಿ ಆಗುತ್ತಂತ ನಾನು ಕೈಲೇ ಈ ರೀತಿ ಚಲೋತ್ನಾಗೆ ಮಿಕ್ಸ್ ಮಾಡೋದು. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇಡಬೇಕಾಗುತ್ತೆ. ಯಾಕಂದರೆ ಈ ಕ್ಲೈಮೇಟ್ಸ್ ಕೋಲ್ಡ್ ಐತಿಲ್ಲ, ಅಂದರೆ ತಣ್ಣಗೆ ಹವಾ ಐತಿ, ಹಾಗಾಗಿ ಉಬ್ಬಂಗಿಲ್ಲ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಆಮೇಲೆ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಇದು ನಾನು ಇಡ್ಲಿ ಮಾಡೋ ಮುಂದಾಗ ಸೋಡಾ ಆಗಲಿ ಏನೂ ಯೂಸ್ ಮಾಡೋಕೆ ಹೋಗಂಗಿಲ್ಲ ರೀ. ಬೆಳಗ್ಗೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇಡ್ಲಿ ಮಾಡ್ಕೊಳಕ್ಕೆ ಬರುತ್ತೆ. ಈಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಕೈಲೇ ಅದನ್ನ ಮುಚ್ಚಿಟ್ಬಿಟ್ರಾಯ್ತು. ಬೆಳಗ್ಗೆ ಇಡ್ಲಿ ಮಾಡೋಕೆ ಮತ್ತು ವಡ ಮಾಡೋಕೆ ಹಿಟ್ಟು ಅದು ರೆಡಿ ಆಯ್ತು ನೋಡಿರಿ. ನಾಳೆ ಈ ರೆಸಿಪಿ ಎರಡು ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಮತ್ತು ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. Thank you ರೀ.